ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿಲ್ಲವೇ ನಿನ್ನ ಜೊತೆಯಾಗಿ ಭಾಗ ಇಪ್ಪತ್ತ್ಮೂರು. ಯಾಕನಿ, ನಿಂಗೆ ನನ್ನ ಮೇಲೆ ನಂಬಿಕೆ ಇಲ್ವಾ? ನಾನು ನಮ್ಮ ಮನೆಯವರನ್ನು ಒಪ್ಪಿಸ್ತೀನಿ, ನಿನ್ನ ಮದುವೆ ಆಗ್ತೀನಿ. ಅವಳ ದನಿ ಭಾವುಕತೆಯಿಂದ ಭಾರವಾಗಿತ್ತು. ಅವನು ಅವಳನ್ನು ತಬ್ಬಿ ಹಿಡಿದುಕೊಂಡು ನಿಂತ. ನೋಡು ಅನಿ, ನೀನು ಒಬ್ಬಳು ಎಸ್ ಅಂದರೆ ಮುಂದಿನದೆಲ್ಲ ನಾನು ನೋಡ್ಕೋತೀನಿ. ಅನಿ, ನಾನೆಂದಿಗೂ ನಿನ್ನವನೇ. ಅವಳಿಗೆ ಆಶ್ವಾಸನೆಯನ್ನಿತ್ತ ಯಶ್. ಅನಿ ಯೋಚಿಸುತ್ತಿದ್ದಳು. ರಮಾನಂದ ಅಂಕಲ್ ತನ್ನ ತಾಯಿಯನ್ನು ಮದುವೆಯಾದ್ದರ ಹಿಂದಿನ ಉದ್ದೇಶವೇ ಬೇರೆ ಎಂದು ಅವಳಿಗೆ ಅರ್ಥವಾಗಿತ್ತು. ಅದನ್ನು ಯಶ್ ಮುಂದೆ ಹೇಳುವುದಾದರೂ ಹೇಗೆ? ತನ್ನ ಪರಿಸ್ಥಿತಿಯನ್ನು ತಿಳಿದು ತನ್ನಂತಹ ನಿರ್ಗತಿಕಳನ್ನು ಯಾರು ಮದುವೆಯಾಗುತ್ತಾರೆ? ಅವಳು ಯೋಚನೆಯಲ್ಲಿ ಮಗ್ನಳಾಗಿರುವುದನ್ನು ಕಂಡು ಯಶ್ ಅವಳ ಮುಖ ನೋಡಿದಾಗ ಕಣ್ಣುಗಳಿಂದ ಕಂಬನಿ ಧರೆಗುರುಳಿತು. ನಿಮ್ಮಮ್ಮ ನಿಮ್ಮಿಂದ ದೂರ ಹೋಗ್ತಾ ಇದ್ದಾರೆ ಅಂತ ಅಳೋದಾ? ಕೇಳಿದ. ಅಷ್ಟು ಮಾತ್ರಕ್ಕೆ ನಾನು ಅಳ್ತಾ ಇರೋದಲ್ಲ. ನಾನು ಜೀವನದಲ್ಲಿ ತುಂಬ ನೊಂದಿದ್ದೀನಿ. ನೀವೇನೋ ನನಗೆ ಧೈರ್ಯ ಹೇಳ್ತೀರಾ, ಮದುವೆಯಾಗಿ ನಿಮ್ಮ ಜೀವನ ಸರಿ ಹೋಗುತ್ತೆ ಅಂತ. ಆದರೆ ನನ್ನ ಮನೆತನ ಪರಿಸ್ಥಿತಿ ನೋಡಿ ನನ್ನ ಮದುವೆಯಾಗೋ ಧೈರ್ಯ ಯಾರಿಗಿದೆ ಹೇಳಿ ಎಂದು ಅವನನ್ನು ಪ್ರಶ್ನಿಸಿದಾಗ, ಯಾಕನಿ, ನಿಂಗೆ ನನ್ನ ಮೇಲೆ ನಂಬಿಕೆ ಇಲ್ವಾ? ನಾನು ನಮ್ಮ ಮನೆಯವರನ್ನು ಒಪ್ಪಿಸಿ ನಿನ್ನ ಮದುವೆ ಆಗ್ತೀನಿ. ನಿನ್ನ ಮೊದಲ ಬಾರಿ ನೋಡಿದಾಗಲೇ ನೀನು ನನಗೆ ತುಂಬ ಇಷ್ಟ ಆಗ್ಬಿಟ್ಟಿದ್ದೆ ಎಂದು ಹೇಳುತ್ತಾ ಅವಳ ಮುಂಗುರುಳನ್ನು ನೇವರಿಸಿ ಅವಳ ಹಣೆಗೆ ಮುತ್ತಿಟ್ಟ ಯಶ್. ನಿಮ್ಮ ಮನೆಯವರು ನನ್ನ ಒಪ್ಕೋತಾರಾ? ನಿಜ ಹೇಳಬೇಕು ಅಂದರೆ ನನ್ನ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ನೋಡಿದರೆ ನಿಮ್ಮ ಮನೆಯವರು, ನಿಮ್ಮ ಫ್ರೆಂಡ್ಸ್ ಎಲ್ಲ ಹಿಂದಿನಿಂದ ಆಡ್ಕೊಂಡು ನಗಬಹುದು. ಈಗ ನಾನು ಇನ್ನೊಬ್ಬರ ಹಂಗಿನಲ್ಲಿದ್ದೀನಿ. ನಮ್ಮ ಅಮ್ಮನನ್ನ ಮದುವೆಯಾದ ವ್ಯಕ್ತಿ ನಮ್ಮ ಮದುವೆಗೆ ಒಪ್ಪಿಗೆ ಕೊಡ್ತಾರೋ ಇಲ್ವೋ ಅದು ಗೊತ್ತಿಲ್ಲ ನನಗೆ. ಅವರ ಮೇಲೆ ನನಗೆ ನಂಬಿಕೆ ಇಲ್ಲ. ಒಂದು ವೇಳೆ ನಾವಿಬ್ಬರು ಮದುವೆಯಾದರೂ ನನ್ನ ಮದುವೆಯಾಗಿ ನೀವು ತುಂಬ ಅನು ಕಷ್ಟ ಅನುಭವಿಸಬೇಕಾಗಿ ಬರಬಹುದು. ತನ್ನ ಮನದಲ್ಲಿದ್ದ ಸಂಶಯವನ್ನು ಅವನ ಮುಂದಿಟ್ಟಿದ್ದಳು ಅನಿ. ರಮಾನಂದ ಅಂಕಲ್ ಯಾವುದೋ ಕೆಟ್ಟ ಉದ್ದೇಶವನ್ನು ಇಟ್ಟುಕೊಂಡೇ ತನ್ನ ವಿದ್ಯಾಭ್ಯಾಸಕ್ಕೆ ಸಹಾಯ ಮಾಡಿದ್ದಾರೆ ಎಂದು ಅನಿಸಿತ್ತು ಅವಳಿಗೆ. ಇನ್ನವರು ತನ್ನಿಂದ ಏನನ್ನು ಬಯಸುತ್ತಾರೋ ಅದಕ್ಕಾಗಿ ಆ ರೀತಿ ಉತ್ತರಿಸಿದ್ದಳು ಅನಿ. ಅದನ್ನೆಲ್ಲ ಯಶ್ಗೆ ವಿವರಿಸಿ ಹೇಳಲು ಸಾಧ್ಯವಾಗಲಿಲ್ಲ. ಅವಳ ದನಿ ಭಾವುಕತೆಯಿಂದ ಭಾರವಾಗಿತ್ತು. ಅವಳ ನೋವು ಕಷ್ಟಗಳನ್ನು ಅರ್ಥ ಮಾಡಿಕೊಂಡವನಂತೆ ಅವನು ಅವಳನ್ನು ತಬ್ಬಿ ಹಿಡಿದು ನಿಂತ. ನೋಡು ಅನಿ, ಅದೇನೇ ಇರಲಿ, ನೀನು ಒಬ್ಬಳು ಎಸ್ ಅಂತ ಹೇಳಿದರೆ ಮುಂದಿನದೆಲ್ಲ ನಾನು ನೋಡ್ಕೋತೀನಿ. ಅನಿ, ನಾನೆಂದಿಗೂ ನಿನ್ನವನು ಎಂದು ಅವಳಿಗೆ ಆಶ್ವಾಸನೆ ನೀಡಿದಾಗ ಅಲ್ಲಿ ಯಾರೋ ಮಕ್ಕಳಿಬ್ಬರು ಆಟವಾಡುತ್ತಾ ಅವರ ಸಮೀಪ ಬಂದಿದ್ದರಿಂದ ಅವಳು ಅವನಿಂದ ದೂರ ಸರಿದಳು. ತನ್ನ ಭವಿಷ್ಯವನ್ನು ನೆನೆದಾಗ ಅವಳಿಗೀಗಲೂ ಭಯವಾಗುತ್ತಿತ್ತು. ದೇಹ ಈಗಲೂ ಕಂಪಿಸುತ್ತಿತ್ತು. ನೀನು ಹೀಗೆ ಅಳ್ತಾ ಇದ್ರೆ ನಾನು ನಿನ್ನ ಏನೋ ಮಾಡಿದ್ದೀನಿ ಅಂತ ಅನ್ಕೊಂಡು ಜನ ನನಗೆ ಧರ್ಮದೇಟು ಹಾಕ್ತಾರಷ್ಟೇ. ಈಗ ಅತ್ತಿದ್ದು ಸಾಕು, ಹೋಟೆಲ್ಗೆ ಹೋಗೋಣ ಅಂತ ಹೇಳಿದ್ಯಲ್ಲ, ಬಾ ಹೋಗೋಣ ಎನ್ನುತ್ತಾ ಅವಳ ಕೈ ಹಿಡಿದುಕೊಂಡ ಯಶ್. ನಂಗ್ಯಾಕೋ ಇಲ್ಲಿಂದ ಒಂದು ಹೆಜ್ಜೆಯೂ ಮುಂದೆ ಇಡೋಕೆ ಆಗ್ತಿಲ್ಲ, ಕೈ ಕಾಲೆಲ್ಲ ನಡುಗ್ತಾ ಇದೆ ಎಂದವಳು ಹೇಳಿದಾಗ, ಅಷ್ಟೇ ತಾನೇ, ಅದಕ್ಕೆ ಯಾಕೆ ವರಿ ಮಾಡ್ಕೋತೀಯಾ, ಬಾ ನಾನು ಎತ್ಕೊಂಡೇ ಹೋಗ್ತೀನಿ ಎಂದು ಹೇಳುತ್ತಾ ಅವನು ತನ್ನ ಬಲಿಷ್ಠ ಬಾಹುಗಳನ್ನು ಮುಂದೆ ಚಾಚಿದಾಗ ಅವಳು ನಸು ಮುನಿದಳು. ತೂ, ನಿಮಗೆ ನಾಚಿಕೆನೇ ಇಲ್ಲ. ಅಷ್ಟರಲ್ಲಿ ಆ ಮಕ್ಕಳ ಪೇರೆಂಟ್ ಕೂಡ ಆ ಕಡೆ ಬಂದಿದ್ದರಿಂದ ಅವಳು ಯಶ್ನಿಂದ ದೂರ ಸರಿದು ನಿಂತಳು. ಇವತ್ತೇನೋ ನೀನು ನನ್ನ ಕೈಯಿಂದ ಬದುಕೊಂಡೆ.
ಹಾಗಾದ್ರೆ ಒಳ್ಳೆ ಮಾತಿಂದ ಬಾ ಎಂದು ಹೇಳಿದಾಗ ಇಬ್ಬರೂ ಹೊರಟರು. ಗಾಡಿ ಹತ್ತುತ್ತಿದ್ದಂತೆಯೇ ಅವನು ಹೇಳಿದ, ನೀನಾಗ ಕಾಲ್ ಮಾಡಿ ಟ್ರೀಟ್ ಕೊಡಿಸ್ತೀನಿ ಅಂತ ಹೇಳಿದ್ಯಲ್ಲ, ಮಧ್ಯಾಹ್ನ ಊಟ ಮಾಡಿಲ್ಲ, ನಂಗೆ ತುಂಬಾ ಹಸಿವು, ನಾನೀಗ ಕೇಳಿದ್ದೆಲ್ಲ ಕೊಡಿಸ್ಬೇಕು, ನಿನ್ನ ಪರ್ಸ್ ಫುಲ್ ಲೋಡ್ ಆಗಿದೆ ತಾನೆ ಅವಳನ್ನು ರೇಗಿಸಿದಾಗ. ನನ್ನ ಪರ್ಸಲ್ಲಿ ದುಡ್ಡೇನೋ ಇದೆ, ಆದ್ರೆ ಆ ದುಡ್ಡನ್ನ ಉಪಯೋಗಿಸೋಕೆ ನಂಗೆ ಮನಸ್ಸೇ ಇಲ್ಲ. ಯಾಕೇಂದ್ರೆ ಅದು ನನ್ನ ದುಡ್ಡಲ್ಲ, ಯಾರದೋ ದುಡ್ಡು ಅವಳು ಉಕ್ಕಿ ಬಂದ ಕಣ್ಣೀರನ್ನು ತಡೆಯುತ್ತಾ ಹೇಳಿದಳು. ಅವಳಿಗೆ ರಮಾನಂದ್ ಅವರ ದುಡ್ಡನ್ನು ಬಳಸುವ ಮನಸ್ಸಿಲ್ಲ. ಅವರ ಹೆಸರನ್ನು ಪ್ರಸ್ತಾಪ ಮಾಡದೆ ಹೇಳಿದ್ದಳು. ತಮಾಷೆ ಮಾಡಿದ್ರೂ ಅರ್ಥ ಆಗ್ತಾ ಇಲ್ವಲ್ಲ ನಿಂಗೆ. ನನ್ನ ಜೊತೆ ಇದ್ದಾಗ ಬೇರೇನೂ ಯೋಚನೆ ಮಾಡ್ಬಾರ್ದು. ಅಳ್ತಾ ಇದ್ರೆ ಅಳಿಸುವವರು ಜಾಸ್ತಿ. ಬಂದ ಕಷ್ಟಗಳನ್ನ ಧೈರ್ಯವಾಗಿ ಎದುರಿಸ್ಬೇಕು. ನಾನು ನಿನ್ನ ಜೊತೆ ಇರ್ತೀನಿ ಅಂತ ಆಗ್ಲೇ ಹೇಳಿದ್ನಲ್ಲ ಎನ್ನುತ್ತಾ ಅವಳ ಕೈಯನ್ನು ಮೃದುವಾಗಿ ಹಿಡಿದು ಒತ್ತಿ ಧೈರ್ಯ ತುಂಬಿದ ಯಶ್. ತನಗೆ ಕೆಲಸ ಸಿಕ್ಕಿತು. ಯಶ್ ತನಗೆ ಆಗಿನಿಂದಲೂ ಧೈರ್ಯ ತುಂಬುತ್ತಿದ್ದಾನೆ. ಮಾತ್ರವಲ್ಲ ಮನೆಯವರನ್ನು ಒಪ್ಪಿಸಿ ನಿನ್ನನ್ನೇ ಮದುವೆಯಾಗುತ್ತೇನೆ ಎಂದು ಭರವಸೆಯನ್ನೂ ನೀಡಿದ್ದಾನೆ. ಸ್ವಲ್ಪ ದಿನ ಹೇಗಾದರೂ ಆ ಮನೆಯಲ್ಲಿ ಒಬ್ಬಳೇ ಇದ್ದು ಅಭ್ಯಾಸ ಮಾಡಿಕೊಳ್ಳಬೇಕು. ಯಾವುದೇ ಕಾರಣಕ್ಕೂ ರಮಾನಂದ್ ಅಂಕಲ್ ಮನೆಗೆ ಹೋಗಬಾರದು ಎಂದು ಯೋಚಿಸುತ್ತಾ ಗಾಡಿಯಿಂದ ಇಳಿದಿದ್ದಳು ಅನಿ. ಅವನೊಡನೆ ಅವಳು ಹೆಜ್ಜೆಗೆ ಹೆಜ್ಜೆ ಬೆಸೆದು ನಡೆಯುತ್ತಿದ್ದಾಗ ಅವಳ ಮನಸ್ಸಲ್ಲಿ ಏನೋ ಮಧುರವಾದ ಭಾವನೆ ಉಕ್ಕಿ ಮುಗಿಲಿನಲ್ಲಿ ತೇಲುವಂತೆ ಭಾಸವಾಗಿತ್ತು. ಇಬ್ಬರೂ ಮೌನವಾಗಿ ಹೆಜ್ಜೆ ಇಡುತ್ತಿದ್ದರು. ಇಬ್ಬರ ಮನಸ್ಸುಗಳ ಇಂಗಿತ, ಎರಡು ಹೃದಯಗಳ ಸ್ಪಂದನ ಒಂದೇ ಆಗಿತ್ತು. ತನ್ನ ಪಕ್ಕದಲ್ಲಿದ್ದ ಗಾಳಿಗೆ ಮುಂಗುರುಳನ್ನು ಹಾರಿಸುತ್ತಾ ನಡೆದು ಬರುತ್ತಿದ್ದ ಬೊಗಸೆ ಕಣ್ಣಿನ ಚೆಲುವಿನ ಹುಡುಗಿಯನ್ನು ನೋಡುತ್ತಾ ಯಶ್ ನಡೆಯುತ್ತಿದ್ದರೆ ಅವನ ಮಿಂಚುಕಣ್ಣಿಗೆ ಸೋತು ತಲೆಬಾಗಿ ನಡೆಯತೊಡಗಿದಳು ಅನಿ. ಹೋಟೆಲ್ನ ಒಳಗೆ ಬಂದ ಬಳಿಕ ಕಾರ್ನರ್ ಟೇಬಲ್ನಲ್ಲಿ ಎದುರುಬದುರಾಗಿ ಕುಳಿತು ಅನಿ ಮೆನು ಕಾರ್ಡನ್ನು ಅವನತ್ತ ಸರಿಸಿ ಅವನ ಬಳಿ ಕೇಳಿದಳು, ನಿಮಗೆ ಏನ್ಬೇಕೋ ಹೇಳಿ. ಆಗಲೇ ಅವನ ಕಣ್ಣಲ್ಲಿ ತುಂಟತನ, ತುಟಿಯಂಚಿನಲ್ಲಿ ಕಿರುನಗೆ ಮಿನುಗಿತು. ನಂಗೇನ್ ಬೇಕು ಅಂತ ಕೇಳಿದ್ರೆ ಖಂಡಿತ ಕೊಡ್ತೀಯಾ? ಅವಳ ಮುಖವನ್ನೇ ಮಾರ್ಮಿಕವಾಗಿ ನೋಡಿ ನಗುತ್ತಾ ಕೇಳಿದಾಗ ಅವಳು ಅವನ ಇಂಗಿತವನ್ನು ಅರ್ಥ ಮಾಡಿಕೊಂಡು ಮುಖ ಕೆಂಪು ಮಾಡಿಕೊಂಡಿದ್ದಳು. ಅವಳ ಮುಖ ಅವಳು ಮುಡಿದಿದ್ದ ಕೆಂಗುಲಾಬಿ ಹೂವಿನಷ್ಟೇ ಕೆಂಪಾಗಿತ್ತು. ನಾಚಿಕೆಯಿಂದ ಕಣ್ಣುಗಳು ತಗ್ಗಿದವು. ನಾನ್ ಹೇಳಿದ್ದು ಮೆನು ಕಾರ್ಡಲ್ಲಿರೋ ಐಟಮ್ಸ್ ಅಂದ್ರೆ ಈ ಹೋಟೆಲ್ನಲ್ಲಿ ಸಿಗುವುದನ್ನ ಮಾತ್ರ ನೀವು ಆರ್ಡರ್ ಮಾಡ್ಬೇಕು ಎಂದು ಹೇಳಿದಳು. ಓ ಹಾಗಾ, ಏನ್ ಬೇಕು ಕೇಳಿ ಅಂದಾಗ ನಾನು ಕೇಳಿದ್ದೆಲ್ಲ ನೀನು ಕೊಡ್ತೀಯಾ ಅಂದ್ಕೊಂಡೆ ಅವನ ಕಣ್ಣಲ್ಲಿ ತುಂಟತನ ನರ್ತಿಸುತ್ತಿತ್ತು. ಅಷ್ಟರಲ್ಲಿ ವೇಟರ್ ನೀರಿನ ಲೋಟಗಳೊಂದಿಗೆ ಅಲ್ಲಿಗೆ ಬಂದಿದ್ದರಿಂದ ಮಂಚೂರಿಯನ್, ಎರಡು ಪ್ಲೇಟ್ ಕಟ್ಲೆಟ್ ಮತ್ತು ಎರಡು ಜಾಮೂನ್ಗೆ ಆರ್ಡರ್ ಮಾಡಿದ ಯಶ್. ಇಂದು ಯಶ್ ತನ್ನನ್ನು ಮದುವೆ ಆಗುವ ಆಸೆ ವ್ಯಕ್ತಪಡಿಸಿದ್ದ. ಆದರೂ ರಮಾನಂದ್ ಅಂಕಲ್ ವಿಷಯ ಈಗಲೇ ಅವನ ಮುಂದೆ ಹೇಳಲು ಅವಳಿಗೆ ನಾಲಿಗೆ ತಡವರಿಸುತ್ತಿತ್ತು. ಅವರನ್ನು ಕಂಡರೆ ತನಗೆ ಇಷ್ಟವಿಲ್ಲ ಎಂಬುದನ್ನು ಮಾತ್ರ ಹೇಳಿದ್ದಳು. ಆದರೆ ಅದಕ್ಕೆ ನಿಜವಾದ ಕಾರಣವನ್ನು ಹೇಳಿದರೆ ಅವನು ತನ್ನ ಬಗ್ಗೆ ತಪ್ಪು ತಿಳಿದುಕೊಂಡು ಒಂದು ವೇಳೆ ಅವನು ಮನಸ್ಸು ಬದಲಾಯಿಸಿಕೊಂಡರೆ ಎಂಬ ಭಯವೂ ಅವಳನ್ನು ಕಾಡುತ್ತಿತ್ತು. ಮಾತಾಡುತ್ತಾ ನಗುತ್ತಾ ಅವಳನ್ನು ರೇಗಿಸುತ್ತಾ ಯಶ್ ಅವಳನ್ನು ಮೂಡ್ಗೆ ತರಲು ಪ್ರಯತ್ನಪಡುತ್ತಿದ್ದ. ಮಾತ್ರವಲ್ಲ ಅದರಲ್ಲಿ ಸಫಲನೂ ಆಗಿದ್ದ. ತಿಂಡಿ ತಿಂದಾದ ಬಳಿಕ ಬಿಲ್ ಬಂದಾಗ ಅವನೇ ಕೈ ಚಾಚಿ ತೆಗೆದುಕೊಂಡು, ನಿಂಗೆ ಫಸ್ಟ್ ಸ್ಯಾಲರಿ ಬಂದಾಗ ನಂಗೆ ಸ್ಪೆಷಲ್ ಟ್ರೀಟ್ ಕೊಡೋದನ್ನ ಮರೀಬೇಡ ಎಂದಾಗ ಅವಳು ತಲೆಯಾಡಿಸಿ ಸಮ್ಮತಿ ಸೂಚಿಸಿದ್ದಳು.
ಅನಿಗೇಕೋ ಈ ಸಂಜೆ ದೀರ್ಘವಾಗಿರಲಿ ಎನಿಸಿತ್ತು. ಅಲ್ಲಿಂದ ಹೊರಡುವ ಮನಸ್ಸಿಲ್ಲದಿದ್ದರೂ ಹೊರಡಲೇ ಬೇಕಾಗಿತ್ತು. ಅವರ ಮನೆ ಗೇಟ್ ಮುಂದೆ ಬೈಕ್ ನಿಲ್ಲಿಸಿದಾಗ ಅವಳು ಬೈಕ್ನಿಂದ ಕೆಳಗಿಳಿದಿದ್ದಳು. ಅವನ ಬಳಿ ನಗುತ್ತಾ ಅವನಿಗೆ ಧನ್ಯವಾದವನ್ನು ಅರ್ಪಿಸುತ್ತಿದ್ದಳು. ಮನೆ ಒಳಗಿನ ಕಿಟಕಿಯಿಂದಲೇ ಅನಿ ಯಶ್ನೊಂದಿಗೆ ಬೈಕ್ನಲ್ಲಿ ಬಂದಿದ್ದನ್ನು ರಮಾನಂದ್ ಅವರು ನೋಡಿದ್ದರು. ಅವಳು ಅವನ ಭುಜ ಬಳಸಿ ಹಿಡಿದುಕೊಂಡಿದ್ದನ್ನು ಕಂಡು ಅವರ ಕಣ್ಣುಗಳು ಕೆಂಡ ಕಾರುತ್ತಿದ್ದವು. ಇಂದು ಮದುವೆಯಾಗಿದ್ದು ಎಂಬುದನ್ನೂ ಲೆಕ್ಕಿಸದೆ ತಮ್ಮ ಸಿಟ್ಟನ್ನು ಪತ್ನಿಯ ಮುಂದೆ ಪ್ರದರ್ಶಿಸಿದ್ದರು ಮಮತಾ. ಯಾರೇ ಅದು ನಿನ್ ಮಗಳ ಜೊತೆ ಚಕ್ಕಂದ ಆಡ್ತಾ ಇರುವವನು? ನಾನವತ್ತೇ ಹೇಳಿದೆ ನೀನು ಮಗಳನ್ನ ಸರಿಯಾಗಿ ಬೆಳೆಸಿಲ್ಲ ಅಂತ. ಈಗ್ನೋಡು ಯಾರೋ ಅಪರಿಚಿತ ಯುವಕನ ಜೊತೆ ಚಕ್ಕಂದವಾಡಿ ಬಂದಿದ್ದಾಳೆ. ಅದಕ್ಕಾಗೇ ಅಲ್ಲಿಂದ ಬೇಗ ಹೋಗಿದ್ದು. ಅವನ ಜೊತೆ ನಗುನಗುತ್ತಾ ವೈಯಾರ ಮಾಡ್ತಾ ಇರೋದು ನೋಡಿದ್ರೆ ಕೆನ್ನೆಗೆ ಎರಡು ಬಾರಿಸಿ ಕೈ ಹಿಡಿದು ಎಳ್ಕೊಂಡ್ಬಂದು ಮನೆಯೊಳಗೆ ಕೂಡಿ ಹಾಕ್ಬೇಕು ಅನ್ನಿಸ್ತಾ ಇದೆ ಸಿಟ್ಟಿನಿಂದ ಹೇಳುತ್ತಾ ಪತ್ನಿಗೆ ತೋರಿಸಿದ್ದರು ರಮಾನಂದ್. ಇಂದಿನವರೆಗೂ ತಮ್ಮ ಮಗಳು ಯಾವುದೇ ಯುವಕನ ಹೆಸರನ್ನು ಹೇಳುವುದಾಗಲಿ ಅವನೊಂದಿಗೆ ಬರುವುದಾಗಲಿ ಕಂಡಿರಲಿಲ್ಲ ಮಮತಾ. ಆ ಹುಡುಗ ಯಾರು ಅಂತ ನಂಗೆ ಇವತ್ತಿನವರೆಗೂ ಗೊತ್ತಿಲ್ಲ. ಇದೇ ಮೊದಲ ಬಾರಿ ನಾನವನನ್ನ ಅವಳ ಜೊತೆ ನೋಡ್ತಾ ಇರೋದು ಉತ್ತರಿಸಿದರು ಮಮತಾ. ಮದುವೆ ಕಳೆದ ಬಳಿಕ ತಮ್ಮ ಅತೀ ಅಗತ್ಯದ ವಸ್ತುಗಳನ್ನು ತೆಗೆದುಕೊಂಡು ಹೋಗಲೆಂದು ಮನೆಗೆ ಪತಿಯೊಂದಿಗೆ ಬಂದಿದ್ದರು ಮಮತಾ. ರಮಾನಂದ್ ಅವರು ಬಂದ ಉದ್ದೇಶವೇ ಬೇರೆ. ಅನಿ ಅಲ್ಲಿದ್ದರೆ ಅವಳ ಸೌಂದರ್ಯವನ್ನು ಮತ್ತೊಮ್ಮೆ ನೋಡಿ ಕಣ್ಣು ತುಂಬಿಸಿಕೊಳ್ಳುವ ಆಸೆ ಮಾತ್ರವಲ್ಲ, ಇಂದು ರಾತ್ರಿಗೆ ಅವಳನ್ನು ತಮ್ಮ ಮನೆಗೆ ಕರೆದೊಯ್ಯಬೇಕೆಂಬ ಉದ್ದೇಶದಿಂದಲೇ ಬಂದಿದ್ದರು. ಇನ್ನವಳನ್ನು ಹೊರಗೆಲ್ಲೂ ಕಳುಹಿಸುವುದಿಲ್ಲ. ತಮ್ಮ ಮನೆಯಲ್ಲಿ ತನ್ನ ಇಚ್ಛೆಯಂತೆ ಅವಳನ್ನು ಬಳಸಿಕೊಳ್ಳಬೇಕು ಮಾತ್ರವಲ್ಲ. ಅವಳನ್ನು ಪೂರ್ತಿಯಾಗಿ ತಮ್ಮ ಹಿಡಿತದಲ್ಲಿ ಇರಿಸಿಕೊಳ್ಳಬೇಕು. ಆದಷ್ಟು ಬೇಗ ಅವಳ ಸೌಂದರ್ಯವನ್ನು ಹೀರಬೇಕು ಎಂಬುದು ಅವರ ಮುಖ್ಯ ಉದ್ದೇಶವಾಗಿತ್ತು. ಅವರು ಆಗ ಮನೆಗೆ ಬಂದಾಗ ಮನೆಗೆ ಬೀಗ ಹಾಕಿರುವುದು ಕಂಡು ಆಗಲೇ ಬಂದ ಸಿಟ್ಟನ್ನು ತಡೆದುಕೊಂಡಿದ್ದರು. ಈಗ ಅದು ಸ್ಫೋಟವಾಗಿತ್ತು. ಎಂದೂ ಯಾರೊಂದಿಗೂ ಸುತ್ತಾಡದ ಮಗಳು ಇಂದು ಯುವಕನೊಬ್ಬನಿಗೆ ಬಂದಿದ್ದು ಮಮತಾ ಅವರಿಗೆ ಇನ್ನಿಲ್ಲದ ಆಶ್ಚರ್ಯವಾಗಿತ್ತು. ಅವಳು ಉತ್ತರಿಸದೆ ಬಿಟ್ಟ ಕಣ್ಣುಗಳಿಂದ ಅವರಿಬ್ಬರನ್ನೇ ನೋಡುತ್ತಿರಲು ಮನೆ ಒಳಗೆ ಬರ್ಲಿ, ನಿಧಾನವಾಗಿ ನಾನು ಅವಳನ್ನ ವಿಚಾರಿಸ್ತೀನಿ ಎಂದು ಪತಿಗೆ ಉತ್ತರಿಸಿದ್ದರು ಮಮತಾ. ಅನಿ ಇಂದು ಯಶ್ನೊಂದಿಗೆ ಆರಾಮವಾಗಿ ಮಾತ್ರವಲ್ಲ ಖುಷಿ ಖುಷಿಯಾಗಿ ಸಂಜೆಯನ್ನು ಕಳೆದು ಬಂದವಳು. ಮನೆಯಲ್ಲಿ ಯಾರನ್ನೂ ನಿರೀಕ್ಷಿಸಿರಲೇ ಇಲ್ಲ. ಆದರೆ ಯಶ್ನಿಂದ ಬೀಳ್ಕೊಂಡು ಗೇಟ್ ಒಳಗೆ ಹೊರಟಾಗ ಮನೆಯ ದೀಪ ಹಾಕಿರುವುದು ಕಂಡು ಹಾಗಾದ್ರೆ ಅಮ್ಮ ಬಂದಿದ್ದಾರಾ? ಅವಳಿಗೆ ಆಶ್ಚರ್ಯವಾಯಿತು. ತಾಯಿ ಒಬ್ಬರನ್ನೇ ನಿರೀಕ್ಷಿಸಿದ ಅವಳಿಗೆ ಚಿಕ್ಕಮಟ್ಟಿನ ಆಘಾತವೇ ಆಗಿತ್ತು. ನಗುನಗುತ್ತಾ ಮನೆ ಒಳಗೆ ಬಂದವಳು ಕಣ್ಣಲ್ಲಿ ಕೆಂಡದುಂಡೆಗಳನ್ನು ಕಾರುತ್ತಾ ಕುಳಿತಿದ್ದ ರಮಾನಂದ್ ಅವರನ್ನು ನೋಡಿ ಒಮ್ಮೆಲೇ ಬೆಚ್ಚಿ ಬೆದರಿ ಭಯದಿಂದ ನಡುಗತೊಡಗಿದಳು. ಆಗ ತಲೆನೋವು, ಮನೆಗೆ ಹೋಗಿ ಮಲಗ್ಬೇಕು ಅಂತ ಹೋದವಳು ಇಷ್ಟು ಹೊತ್ತು ಯಾವನ್ ಜೊತೆ ಸುತ್ತೋಕೆ ಹೋಗಿದ್ದೆ? ಪತಿ ತಮ್ಮ ಮೇಲೆ ರೇಗಿದ್ದಕ್ಕಾಗಿ ಅಸಮಾಧಾನಗೊಂಡಿದ್ದ ಮಮತಾ ಈಗ ಮಗಳ ಮೇಲೆ ರೇಗಿದರು.
ಅಮ್ಮ, ಅವರು ಯಶ್ ಅಂತ. ನನ್ನ ಫ್ರೆಂಡ್ ತೇಜು ಅವರ ತಮ್ಮ. ಅವರೇ ನಂಗಿವತ್ತು ಕೆಲಸ ಕೊಡಿಸಿರೋದು. ಏನೋ ಮಾತಾಡ್ಬೇಕಾಗಿತ್ತು ಅಂತ ತೇಜು ಮನೆಗೆ ಹೋಗಿದ್ದೆ. ಅಲ್ಲಿಂದ ಡ್ರಾಪ್ ಮಾಡಿದ್ರು ಅಷ್ಟೇ ಭಯದಿಂದಲೇ ನಿಧಾನವಾಗಿ ತಡವರಿಸುತ್ತಾ ಉತ್ತರಿಸಿದಳು ಅನಿ. ಆಗ ಪತ್ನಿಯ ಮೇಲೆ ರೇಗಿದ್ದರು ರಮಾನಂದ್ ಅವರು. ಮನದಲ್ಲಿದ್ದ ಸಿಟ್ಟನ್ನು ಅವಳ ಮುಂದೆ ಪ್ರದರ್ಶಿಸದೆ, ಪಾಪ ಹುಡುಗಿ ಬೆಳಗಿನಿಂದ ಸುತ್ತಾಡಿ ತುಂಬಾ ಆಯಾಸ ಮಾಡ್ಕೊಂಡಿದೆ. ಮನೆ ಒಳಗೆ ಬರುವಾಗ್ಲೇ ಯಾಕೆ ಗದರ್ತೀಯ? ಅವಳಿಗೆ ಕುಡಿಯೋಕೆ ತಣ್ಣಗೆ ಜ್ಯೂಸ್ ಮಾಡ್ಕೊಂಡ್ ಬಾ ಎಂದು ಪತ್ನಿಯನ್ನು ಅಡಿಗೆ ಮನೆಗೆ ಕಳುಹಿಸಿದರು ರಮಾನಂದ್. ಬಳಿಕ ಅವರು ಅನಿಯ ಕಡೆಗೆ ನಡೆದು ಬಂದು ಅವಳನ್ನು ಅಡಿಯಿಂದ ಮುಡಿಯವರೆಗೆ ನೋಡುತ್ತಾ, ಕಣ್ಣಲ್ಲೇ ಅವಳ ಸೌಂದರ್ಯವನ್ನು ಹೀರುತ್ತಾ, ಇವತ್ತಿನ ಡ್ರೆಸ್ನಲ್ಲಿ ನೀನು ತುಂಬಾ ಮುದ್ದಾಗಿ ಕಾಣಿಸ್ತಾ ಇದ್ದೀಯಾ ಪ್ರಿನ್ಸೆಸ್. ನಿನ್ನ ನೋಡ್ಬೇಕು ಅಂತಾನೆ ನಾನು ಆಗಿಂದ ಕಾಯ್ತಾ ಇದ್ದೆ. ನಂಗೀಗ ನಿರಾಸೆ ಆಗಿಲ್ಲ ಎಂದು ಹೇಳುತ್ತಾ ಅವಳ ಕೆನ್ನೆ ಸವರಿದರು ರಮಾನಂದ್. ಅವಳ ಕೆನ್ನೆಗೆ ಬೆಂಕಿ ತಗುಲಿದಂತಾಯಿತು. ಅವರ ಕೈಯನ್ನು ಒರಟಾಗಿ ದೂರ ಸರಿಸಿದಳು. ಅದನ್ನು ತೋರಗೊಡದೆ ಅವಳ ಮುಖದತ್ತ ಬಗ್ಗಿ ಮೆಲ್ಲ ನುಸುರಿದರು. ಇವತ್ತು ನೀನು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀಯಾ ಅಂದ್ರೆ. ನಂಗೀಗ ನಿನ್ನ ನೋಡಿದ್ಮೇಲೆ ನಿನ್ನ ಹೊರತಾಗಿ ಬೇರೇನೂ ಬೇಡ ಅನ್ನಿಸ್ತಿದೆ ಅವರು ಅವಳ ಮುಖದತ್ತ ಬಾಗಿದರು. ಈಗ ಅವಳಿಗೆ ಅವರ ಉದ್ದೇಶ ಅರ್ಥವಾಗಿತ್ತು. ತಾಯಿಯನ್ನು ಬೇಕೆಂದೇ ಜ್ಯೂಸ್ ಮಾಡಲು ಅಡುಗೆ ಮನೆಗೆ ಕಳುಹಿಸಿ ತನ್ನ ಆಸೆ ತೀರಿಸಿಕೊಳ್ಳ ಹೊರಟಿದ್ದಾರೆಂದು ಅರ್ಥವಾಯಿತು. ಅವರು ಮೆಲುದನಿಯಲ್ಲಿ ಅವಳಿಗೆ ಮಾತ್ರ ಕೇಳಿಸುವಂತೆ ಮುಖದತ್ತ ಬಾಗಿ ಹೇಳಿದ್ದರು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತಿದ್ದೀನಿ. Thank you for watching.